ಚನ್ನಮ್ಮನ ಕಿತ್ತೂರಿನಲ್ಲಿ 27ನೇ ದಿನಕ್ಕೆ ಕಾಲಿಟ್ಟ ರೈತರ ಹೋರಾಟ. ಹೌದು, ಚನ್ನಮ್ಮನ ಕಿತ್ತೂರಿನಲ್ಲಿ ಭೂಮಿ ಹಕ್ಕಿಗಾಗಿ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ 27ನೇ ದಿನಕ್ಕೆ ಕಾಲಿಟ್ಟ ಕುಲವಳ್ಳಿ ಗ್ರಾಮದ 9 ಹಳ್ಳಿಯ ರೈತರ ಅಹೋರಾತ್ರಿ ಹೋರಾಟ ಇಂದೂ ಕೂಡ ಮುಂದುವರೆದಿದೆ. ಬ್ರಿಟಿಷರು ಇನಾಂ ಕೊಟ್ಟ ಜಮೀನನ್ನ ರೈತರು ಹಲವಾರು ವರ್ಷಗಳಿಂದ ಉಳುಮೆ ಮಾಡುತ್ತಾ ಬಂದಿದ್ದಾರೆ. ಆ ಭೂಮಿ ಕಸಿದುಕೊಳ್ಳುವುದು ಎಂಥ ಕಾನೂನು? ನಮ್ಮ ಭೂಮಿ ನಮಗೆ ಸಿಗುವವರೆಗೂ ನಮ್ಮ ಹೋರಾಟ ಸದಾ ಸಿದ್ಧ. ನಮ್ಮ ಹೋರಾಟಕ್ಕೆ ರಾಜ್ಯದಾದ್ಯಂತ ರೈತ ಸಂಘಟನೆಗಳು ಈಗಾಗಲೇ ಬೆಂಬಲ ಸೂಚಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮಗೆ ನ್ಯಾಯ ಸಿಗದಿದ್ದರೆ ಈ ಹೋರಾಟ ಉಗ್ರ ಸ್ವರೂಪ ಪಡೆದುಕೊಳ್ಳುವುದು ನಿಶ್ಚಿತ ಎಂದು ಅಖಿಲ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಡಿಎಚ್ ನವಲಗುಂದ್ ಮತ್ತು ಅಖಿಲ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು ಮಾತನಾಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ನವಲಗುಂದ ಮಹಿಳಾ ಅಧ್ಯಕ್ಷರು ಮಹಾದೇವಿ ನೀಲ್ಗೋಳ್ ಮಾತನಾಡಿ, ಇಲ್ಲಿ ಮಹಿಳೆಯರು ಹೋರಾಟ ಮಾಡುತ್ತಿದ್ದಾರೆ. ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಕೂಡ ಇಲ್ಲ, ಯಾವ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಸೋಮವಾರದಿಂದ ನಮ್ಮ ಹೋರಾಟ, ನಮ್ಮ ಕೆಲಸ ಕಾರ್ಯಗಳು ರೋಡ್ ಮೇಲೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಎಂದು ಎಚ್ಚರಿಕೆ ನೀಡುವ ಮುಖೇನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಲಾಸ್ ಜಿದ್ರಾಳಿ, ಗಣೇಶ್ ಗಿವಾರಿ, ಬ್ರಹ್ಮ ಮಲ್ಲೂರಿ, ಚಂದ್ರಶೇಖರ್ ದೇಸಾಯಿ, ಹನುಮಂತ್ ಮೇಲಿನಮನಿ, ಶಂಕರವ್ವ ಕರಿಕಟ್ಟಿ, ಶಿವಕ್ಕ ಕಲ್ಲೂರಿ ಸೇರಿದಂತೆ ಇನ್ನೂ ಅನೇಕ ರೈತರು, ರೈತ ಮಹಿಳೆಯರು ಈ ಹೋರಾಟವನ್ನು ಮುಂದುವರೆಸಿದ್ದಾರೆ. Bureau report, MK News, Channamma Kittur.
ಒಂದು ಚಾಟಿ ಇಟ್ಕೊಡೋದಕ್ಕೆ ನಮ್ಮ ಎಲ್ಲ ತಾಯಂದಿರು, ಇಲ್ಲಿ ಎಲ್ಲ ಮಹನೀಯರು ಎಲ್ಲರೂ ಸೇರಿ ಮಾಡಿದ್ದಾರಲ್ಲ, ಇಂಥ ಒಂದು ಹೋರಾಟಕ್ಕೆ ನಾವು ಇವತ್ತು ಬೆಂಬಲ ಕೊಡೋದ್ರ ಜೊತೆಗೆ ಇವತ್ತು ಒಂದು ನಿರ್ಧಾರ ಕೂಡ ಮಾಡಿದ್ವಿ. ಎಲ್ಲ ರೈತ ಬಾಂಧವರು, ಮುಖಂಡರು ನಮಗೆ ಕೇಳ್ಕೊಂಡ್ರು, ಇಲ್ಲ ನೀವು ಇದನ್ನ ಕೊನೆಗಾಣಿಸೋವರೆಗೆ ನೀವು ಇರಬೇಕು ಈ ಹೋರಾಟದಾಗಂದ್ರು. ನಾವು ಕೂಡ ಸೋಮವಾರದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಕಂಟಿನ್ಯೂ ಮುಗಿಯುವವರೆಗೆ ನಾವು ಈ ಹೋರಾಟ ಗೆಲ್ಲುವವರೆಗೂ ನಾವು ಹೋಗುದಿಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈಗೇನು ಇಲ್ಲಿ ಅಧಿಕಾರಿಗಳು ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರೆ. ಯಾರು ಬಂದು ಇಷ್ಟು ದಿನ 27 ದಿನ ಕಳೆದ್ರು ಕೂಡ ಏನು ಬಂದ್ ಕೆಲಸ ಇಲ್ಲಿ ನಮ್ಮನ್ನ ಏನು ಆತು ಹೋತು ಇಲ್ಲಿ ಏನು ನಡೀತಾ ಇದೆ ಅನ್ನೋದು ನೋಡ್ತಾ ಇಲ್ಲಲ್ಲ. ಇದಕ್ಕೆ ಬರೋಬ್ಬರಿ ಒಂದು ವ್ಯವಸ್ಥಿತವಾದ ನಮ್ಮ ಹೋರಾಟದ ರೂಪುರೇಷೆಗಳನ್ನ, ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ಳುವಂಥ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿಯಾಗಿ ಜನರ ಏನು ಒಂದೊಂದು ಹಳ್ಳಿಯವರು ಪ್ರತಿದಿನ ಬರ್ತಾ ಇದ್ದಾರೆ, ಅವರು ಪ್ರತಿದಿನ ಬರುವಂಥ ವ್ಯವಸ್ಥೆನ ನಾವು ಇಲ್ಲೆಲ್ಲ ಮುಖಂಡರಿಗೆ ಮಾತಾಡ್ಕೊಂಡು ಮಾಡ್ತಾ ಇದ್ದೀವಿ. ಇನ್ನು ದಿನ ದಿನ ಜನ ಹೆಚ್ಚು ಮಾಡಿಕೊಂಡು ಇನ್ನೂ ಹೆಚ್ಚಿನ ಉಗ್ರ ಹೋರಾಟನ ಮಾಡ್ತೀವಂತ ನಾ ಈ ಸಂದರ್ಭದಲ್ಲಿ ಈ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿ ಇಚ್ಛಿಸ್ತೀನಿ. ಅದೇ ರೀತಿಯಾಗಿ ಮೇಡಮ್ ಅವರು ಎರಡು ಮಾತು.
ನೀವು ಬಂದ ಮೇಲೆ ಹೋರಾಟ ಇನ್ನೂ ಇದು
ಉಗ್ರ ಉಗ್ರ ಹೋರಾಟ ಮಾಡ್ತೇವೆ ನಾವು. ಇದಕ್ಕೆ ಹಿಂದೆ ಬೆನ್ನೆಲುಬಾಗಿ ನಿಂತ ಕೆಲಸ ಅದನ್ನ ನಾವು ಗೆಲ್ಲುವವರೆಗಿನೂ ಯಾವುದೇ ಅಧಿಕಾರಿ ಆಗಲಿ, ಇನಾಮದಾರ ಆಗಲಿ, ಯಾರೇ ಮಿಲಿಟ್ರಿ ಬೇಕಾದ್ರೂ ನಮ್ಮನ್ನು ತಂದ ಕೆಲಸ ನಮ್ಮನ್ನ ಭಯಪಡಿಸಿದ್ರು ನಾವು ಬಗ್ಗೋರಲ್ಲ, ಜಗ್ಗೋರಲ್ಲ. ನಮ್ಮನ್ನ ಯಾರಾದ್ರೂ ಬೇಕಾದ್ರೆ ಗುಂಡು ಹಾಕಿದ್ರು ಎದೆ ಕೊಡ್ತೇವೆ, ಆದ್ರೆ ಬೆನ್ನು ಕೊಡುದಿಲ್ಲ. ನಾವು ಈ ಹೋರಾಟ ಗೆದ್ದೇ ತೀರ್ತೇವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ತಮ್ಮ ಹೆಸರು?
DH Navalgund ಅಂತೆ, ಕರ್ನಾಟಕ ರಾಜ್ಯ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ, ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ಕುಲವಳ್ಳಿ ಗ್ರಾಮದ ಎಲ್ಲ 9 ಹಳ್ಳಿಗೆ ಸಂಬಂಧಪಟ್ಟಂಥ ಏನು ಬಗರ್ ಹುಕುಂ ಇವತ್ತು ಉಳ್ಳುವನ ಒಡೆಯಂತ ಸಾಕಷ್ಟು ಇವರು ಕಾಯ್ದೆಗಳನ್ನು ತಂದರು. ಆದರೂ ಕೂಡ ಇವತ್ತೇನಾಗೈತೆ ಅಂತಂದ್ರೆ ಇನ್ನೂ ಕೂಡ ಇಲ್ಲಿ ಬದಲಾವಣೆ ಆಗಿಲ್ಲ. ಬ್ರಿಟಿಷರ ಸರ್ಕಾರ ಏನು ಆಳಿತ್ತು ಅವತ್ತಿನ ದಿನ ಇಲ್ಲಿ ಅದೇ ರೀತಿಯಾಗಿ ಇಲ್ಲೂ ಕೂಡ ಆಳ್ಲಿಕ್ಕತ್ತಾರ. ಇದು ಇನ್ನೂ ಮುಂದುವರೆದೈತೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಅಷ್ಟೇ ಕೂಡ ನೋವು ಕೂಡ ಹಾಕ್ಲಿಕ್ಕತ್ತದ. ಯಾಕಂದ್ರೆ ಸತತವಾಗಿ 27 ದಿನಗಳ ಕಾಲ ಎಲ್ಲ ಮಹಿಳೆಯರು ಮತ್ತು ರೈತರು ಕೂಡ ಇಲ್ಲಿ ಕೂತರು ಕೂಡ ಇಲ್ಲಿ ಯಾವುದೇ ಒಂದು ಸಮಂಜಸವಾದ ಉತ್ತರವನ್ನು ಕೊಟ್ಟಿಲ್ಲ, ಅವರಿಗೆ ಸಮಾಧಾನ ಕೂಡ ಹೇಳಿಲ್ಲ. ಇವರು ಬಂದು MLA ಸಾಹೇಬರು ಬಂದು ಆಶ್ವಾಸನೆ ಕೊಟ್ಟು ಹೋಗ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ಸೂಕ್ತ ಅನ್ನುವಂಥದ್ದು ನನ್ನ ಪ್ರಶ್ನೆ. ಯಾಕಂದ್ರೆ ಇವತ್ತು ಒಂದು ಓಟ್ ಹಾಕಿಸ್ಕೋಬೇಕಾದ್ರೆ ಒಂದು ಓಟಿಗೆ ಒಂದು ಮನೆಗೆ ನೂರಾರು ಸರಿ ಹೋಗ್ತಾರೆ ಇವರು. ಹಂಗೆ ಇಲ್ಲಿ ಯಾಕೆ ಅವ್ರು ಅಕಸ್ಮಾತಾಗಿ ರೈತರ ಬೆಂಬಲಿತವಾಗಿತ್ತಂದ್ರೆ, ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇತ್ತಂದ್ರೆ ಈ ರೈತರ ಜೊತೆ ಕುತ್ಕೊಂಡು ಅವರು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೀನಿ. ಜೊತೆಗೆ ಏನು ನಮ್ಮ ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘದ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ಅಡಿಯೊಳಗೆ ನಾವು ಸೋಮವಾರದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ಳಿಕತ್ತೇವಿ. ಬಟ್ ಇಷ್ಟು ದಿನ ಆದಂಥ ಹೋರಾಟ ಇನ್ನು ಮುಂದೆ ಆಗೋದಿಲ್ಲ, ವಿಭಿನ್ನವಾಗಿರ್ತದೆ, ಉಗ್ರವಾಗಿರ್ತದೆ.
ಉಗ್ರ
ಜೊತೆಗೆ ಇಷ್ಟು ದಿನ ಅವ್ರ ಹೋರಾಟ ಇಷ್ಟ ಮಾಡ್ಯಾರ, ರೈತರು ಬಂದಾರ, ಕುಂತಾರ, ಹೋಗ್ಯಾರ ಅನ್ನುವಂಥದ್ದು ಏನು ಅಧಿಕಾರಿಗಳ ಮನಸ್ಥಿತಿ ಏನೈತಲ್ಲ, ಮುಂದೆ ಸೋಮವಾರದ ನಂತರ ಗೊತ್ತಾಗತ್ತಾ ಹೋರಾಟ ಅಂದ್ರೆ ಏನನ್ನುವಂಥದ್ದು ಅವ್ರಿಗೆ ತೋರಿಸ್ತೀವಿ. ಜೊತೆಗೆ ಇನ್ನೊಂದು ಭಾಳ ನೋವಿನ ಸಂಗತಿ ಅಂದ್ರೆ ಇಷ್ಟು ಜನ ಮಹಿಳೆಯರದಾರ, ಎಷ್ಟು ಮೊದಲನೇ ಪ್ರಾಧಾನ್ಯವನ್ನು ಮಹಿಳೆಯರು ಕೊಡ್ತೀವಿ ಅಂತ ಇವರೆಲ್ಲರೂ ಕೂಡ ಬೊಂಬ ಕೊಚ್ಕೋತಾರೆ. ಬಟ್ ಏನು ಪ್ರಾಧಾನ್ಯ ಕೊಡಕತ್ತಾರೆ ಇವತ್ತು? ಅವ್ರು ಕಾಲ್ ಮಾಡಕ್ಕೆ ಹೋಗ್ಬೇಕಂತಂದ್ರೆ ಎಲ್ಲಿ ಹೋಗ್ಬೇಕು? ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳನ್ನ ಏನೂ ಮಾಡಿಲ್ಲ.
ಮೂಲ ಸೌಕರ್ಯಗಳೇ ಇಲ್ಲ.
ಇಲ್ಲಿ ನಿಂತ್ರ ಆಂಬುಲೆನ್ಸ್ ಏನೋ ಒಂದು ನಿಂತಿತ್ತು ಅಂತ ನನ್ನ ಮಹಿಳೆಯರು ಹೇಳ್ತಾ ಇದ್ರು. ಇವತ್ತು ಆಂಬುಲೆನ್ಸ್ ಇರಬೇಕು, ಜೊತೆಗೆ ಆ ರೈತರು ತಂದಂಥ ನೀರು ನಾವ ತಂದೆ ನಾವ ನೀರು ಕುಡ್ಲಿಕತ್ತೇವಿ. ಇವತ್ತು ಇದು ಸಂವಿಧಾನದ ಹಕ್ಕು. ಇವತ್ತು ಹೋರಾಟ ಕುಂತಾಗ ಹಿಂದೆ ಒಂದ್ಸರಿ ಅಧಿವೇಶನ ಟೈಮ್ದಲ್ಲಿ DC ಸಾಹೇಬ್ರ ಆದೇಶವನ್ನು ಆಗೈತಿ, ಆ ಹೋರಾಟದಲ್ಲಿ ಆ ಕೋರ್ಟ್ ಆದೇಶ ಆಗೈತಿ, ಹೋರಾಟಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ನಾವು ಮಾಡ್ತೀವಿ ಅಂತ ಇವರು ಮಾಧ್ಯಮದಲ್ಲಿ, ಸರ್ ಒಂದು ನಿಮಿಷ, ಮಾಧ್ಯಮದಲ್ಲಿ ಕೂಡ ಹೇಳ್ಕೊಂಡಿದ್ರು.
ಹೈಕೋರ್ಟ್ ಆದೇಶ ಒದಗಿಸ್ಬೇಕಂತ ನಿರ್ದೇಶನ ಆಗಿದೆ.
ಬಟ್ ಆ ಪ್ರಕಾರವಾಗಿ ಯಾವುದೂ ಕೂಡ ಎಲ್ಲ ನಡೆದಿಲ್ಲ ಅನ್ನೋದು ಒಂದು ನೋವಿನ ಸಂಗತಿ ಆಗ್ಲಿಕ್ಕತ್ತದ. ಇವತ್ತು ಹೋರಾಟ ನಾವು ಗೆದ್ದೆ ಗೆಲ್ತೇವೆ ಅನ್ನುವಂಥದ್ದು ಅದು ಒಂದು ಸೈಡಿಗೆ. ಬಟ್ ಹೋರಾಟಕ್ಕೆ ಏನು ಬೇಕು ಏನು ಬೇಡಗಳನ್ನು ಇವ್ರು ಮಾಡಿಲ್ಲ ಅನ್ನೋದಕ್ಕೆ ಅದಕ್ಕೆ ವಿರುದ್ಧವಾಗಿ ನಾನು ಹೋರಾಟ ಸೋಮವಾರ ದಿನ ಮಾಡ್ಲಿಕ್ಕೆ ಬರ್ತೇನೆ. ಯಾಕಂದ್ರೆ ಇಲ್ಲಿ ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಇವತ್ತು ನೋಡ್ರಿ, ಮೂರು ಜಲ ಆರು ಮಲ ಅನ್ನುವಂಗೆ ಇವತ್ತು ಕಾಲ್ಮಡಿ ಹೋಗದೆ ಇದ್ರೆ ಅವ್ರ ಪರಿಸ್ಥಿತಿ ಏನಾಗ್ತದೆ, ಹೆಲ್ತ್ ಏನಾಗುತ್ತೆ? ಇವತ್ತು ಇವರು ರೈತರು ಏನೋ ಒಂದು ನೌಕರಿದವರಲ್ಲ, ಇಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ನಮಗೆ ಪಗಾರ ಬರೋದಿಲ್ಲ, ನಾವು ದುಡಿದು ಕೊಟ್ಟು ನಾವು ತಿನ್ಕೊಳಕ್ಕೂ ಇವ್ರು ಬಿಡಾಕತ್ತಿಲ್ಲ ಅದನ್ನು. ಇವತ್ತು ಇವ್ರು ಕೊಟ್ಟಂಥ ಆಸ್ತಿ ಇವ್ರೇನು ಇವ್ರ ಅಪ್ಪನ ಮನೆ ಸತ್ತಲ್ಲ ಅಂತ ನಾವು ಹೇಳ್ಬೋದು. ಇವತ್ತು ಎಲ್ಲ ಹೋರಾಟಗಾರರು ಈವರೆಗೂ ಹೇಳಾರ. ಬಟ್ ಅವರು ಹೇಳೋದ್ರ ಜೊತೆಗೆ ಒಂದಷ್ಟು ಹಂತಗಳು ಬದಲಾವಣೆ ನನಗೆ ಇವತ್ತು ನಾನು ಬೆಳಗಿಂದ ಬಂದು ಇಲ್ಲೆಲ್ಲ ನೋಡ್ಕೊಂಡಿದ್ದ ಪ್ರಕಾರ ಏನಂತಂದರೆ,
ಅಂದರೆ ಇಲ್ಲಿವರೆಗೂ ಸರ್ಕಾರದಿಂದ ಒಂದು ಆಂಬುಲೆನ್ಸ್ ಆಯಿತು, ಒಂದು ನಿಮಗೋಸ್ಕರ
ಹಾಂ ಸರ್.
ಮೂಲ ಸೌಕರ್ಯಗಳು.
ಪೊಲೀಸ್ ಬಂದೋಬಸ್ತ್ ಆಯಿತು, ಇಲ್ಲಿವರೆಗಿತ್ತು, ಇವತ್ತಿಂದ ಇಲ್ಲ ಅಂತ ನಿಮ್ಮ ಆರೋಪ.
ಸರ್, ಇಲ್ಲಿವರೆಗೂ ಬಟ್ ನಮ್ಮದು ನಾನು ಅವತ್ತೇ ಬರಬೇಕಾಗಿತ್ತು.
ಹೌದು ಹೌದು,
ನಾವು ಗದಗ ಜಿಲ್ಲೆನಲ್ಲಿ ಹೋರಾಟ ಮಾಡ್ಲಿಕ್ಕತ್ತಿದ್ವಿ. ಅಲ್ಲಿ ಕೂಡ ಅಹೋರಾತ್ರಿ ಧರಣಿ ಸತ್ಯಾಗ್ರಹ 14 ದಿನಗಳ ಕಾಲ ಮಾಡಿ ಇವತ್ತು 3 ದಿನಗಳ ಸ್ವಲ್ಪ ನಾವು ಅಲ್ಲಿ ಬರೋಕ್ಕಾಗಲಿಲ್ಲ. ಇವತ್ತು ನಾವು ಇಲ್ಲಿ ಬಂದು ಇನ್ನು ಸೋಮವಾರದಿಂದ ಇಲ್ಲಿಗೆ ಬಂದ್ರಾತಂತ ಎಲ್ಲ ರೈತರ ಜೊತೆ ಸೇರಿ ಇಲ್ಲಿ ವ್ಯವಸ್ಥೆ ಏನಂತ ನೋಡ್ಲಿಕ್ಕತ್ತೀವಿ. ಏನೋ ಆಂಬುಲೆನ್ಸ್ ಇತ್ತು ಅಂತ ಹೇಳ್ತಿದ್ರು ಅಕ್ಕದಿರು. ಜೊತೆಗೆ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿಲ್ಲ, ರೈತರು ತಗೊಂಬಂದ್ರ ಪಾಪ ನೀರು.
ನೀರನ್ನು ಅವರ ರೈತರೇ ತೊಗೊಂಬಂದಿದ್ದಾರೆ ಇನ್ನು ಅವರು?
ಹೌದು, ಇಲ್ಲ ಇಲ್ಲ, ರೈತರು ತಂದಿದ್ದು ಸರ್.
ರೈತರೇ.
ಇವತ್ತು ಹೋರಾಟಕ್ಕೆ ಪ್ರತಿಯೊಂದು ಕೂಡ ಇವತ್ತು ಏನು ಆಡಳಿತ ಅಧಿಕಾರ ಇರುತ್ತಲ್ಲ, ಈ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಏನಿರ್ತೈತೆ, ಅವ್ರು ಎಲ್ಲಿ ಕುಂತಿರ್ತಾರೋ ಆ ವ್ಯವಸ್ಥೆ ಮಾಡಬೇಕಾಗಿತ್ತು ಇವ್ರ ಧರ್ಮ. ಇವತ್ತು ಇಲ್ಲಿ ಹೆಣ್ಮಕ್ಳೆಲ್ಲ ಒಂದಕ್ಕೆ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು? ಇಲ್ಲೆಲ್ಲ ಬಯಲು ಪ್ರದೇಶ ಐತಿ. ನಾಳೆ ದಿನ ಎಚ್ಚರಿಕೆ ಕೊಡ್ತೀನಿ, ಸೋಮವಾರ ದಿನ ನಾನು ಬೆಳಿಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಅವೆಲ್ಲ ಇಲ್ಲದೆ ಇದ್ರೆ ರೋಡ್ ಮೇಲೆ ನಾವು ಕಾಲ್ ಮಾಡಿ ಮತ್ತು ಟಾಯ್ಲೆಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಸ್ನಾನ ಕೂಡ ರೋಡ್ ಮೇಲೆ ನಾವು ಕಾಲ್ ಮಾಡಿ ಮತ್ತು ಟಾಯ್ಲೆಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಸ್ನಾನ ಕೂಡ ರೋಡ್ ಅದನ್ನ ವ್ಯವಸ್ಥೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಮ್ಮ ಹೆಸರು?
ಮಹಾದೇವ ಹಿಲ್ಗೋಳೆ.
ಸರ್ಕಾರ ನಿರ್ದೇಶನ ಮಾಡಿದೆ, ಹೈಕೋರ್ಟ್ ನಿರ್ದೇಶನ ಇದೆ, ಎಲ್ಲಿ ಹೋರಾಟಗಾರ ಇರ್ತಾರ ಅಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಬೇಕಂತೇಳಿ. ಕುಡಿ ನೀರು, ಅವರಿಗೆ ಶೌಚಾಲಯ, ಆಮೇಲೆ ಅವ್ರಿಗೆ ಅನುಕೂಲ ಆಗುವಂಥ ಬೆಳಕಿನ ವ್ಯವಸ್ಥೆ, ಇವನ್ನೆಲ್ಲ ಮಾಡಬೇಕಂತ ನಿರ್ದೇಶನ ಇದೆ. ಅದನ್ನು ಜಿಲ್ಲಾಡಳಿತ ಪಾಲನೆ ಮಾಡ್ತಾ ಇಲ್ಲ. ಅವರ ಆರೋಗ್ಯದ ಬಗ್ಗೆ ಒಂದು ವೈದ್ಯಕೀಯ ಸೌಲಭ್ಯಗಳನ್ನು ಪ್ರತಿ ಕ್ಷಣ ಕ್ಷಣಕ್ಕೆ, ಯಾಕೆ ಶುಗರ್, BP ಈ ರೀತಿ ಅನೇಕ ಕಾಯಿಲೆಗಳಿರ್ತಾವೆ, ಆಗ ಆಗ ಚೆಕ್ ಮಾಡ್ತಿರ್ಬೇಕಾಯ್ತು.
ಎಲ್ಲ ಬಂದು ಚೆಕ್ ಮಾಡ್ತಾರ, ಶುಗರ್, BP ಇಂಥವು ಏನಾರ ದಿನ ಬರ್ತಾರ,
ಈ ಯಾವ ವ್ಯವಸ್ಥೆನೂ ಕೂಡ ಇಲ್ಲಿ ಆಗ್ತಾ ಇಲ್ಲ. ಇಲ್ಲಿ ಎಲ್ಲವನ್ನು ಲೋಪದೋಷಗಳು ಕಂಡು ಬರ್ತಾ ಇದೆ.
ದಿನಾನು ಚೆಕ್ ಮಾಡ್ತಾರ.
ಇಲ್ಲಿ ಜಿಲ್ಲಾ ಆಡಳಿತ ಬಹಳ ಇದನ್ನ ಬೇಜವಾಬ್ದಾರಿ ತೋರಿಸ್ತಾ ಇದೆ. ಅದಕ್ಕೆ ದಯವಿಟ್ಟು ನಾವು ಈ ಮಾಧ್ಯಮದ ಮುಖಾಂತರ ಎಲ್ಲ ಅಧಿಕಾರಿಗಳಲ್ಲಿ ವಿನಂತಿಸ್ಕೋತೀವಿ, ಈ ಮೂಲ ಸೌಕರ್ಯ ಕೊಡಬೇಕಾಗಿದ್ದು ಹೈಕೋರ್ಟ್ ಏನು ನಿರ್ದೇಶನ ಮಾಡಿದೆ, ಅದರಂತೆ ಆದಷ್ಟು ಬೇಗನೆ ಇಲ್ಲಿ ಮೂಲ ಸೌಕರ್ಯ ಒದಗಿಸಬೇಕು. ಅದ್ರ ಜೊತೆ ಜೊತೆಯಾಗಿ ಇಲ್ಲಿ ಸಿಬ್ಬಂದಿಗಳು ಕೂಡ ಯಾರು ಕಾಣ್ತಾ ಇಲ್ಲ. ಇಲ್ಲಿ ಏನು ನಮ್ಮನ್ನು ರಕ್ಷಣೆ ಕೊಡಬೇಕಾದ ಸಿಬ್ಬಂದಿಗಳು ಇಲ್ಲ, ಮಹಿಳಾ ಸಿಬ್ಬಂದಿಗಳು ಕೂಡ ಇಲ್ಲ. ತಕ್ಷಣ ಇದು ಕೂಡ ಒಂದು ವ್ಯವಸ್ಥೆ ಆಗ್ಬೇಕಂತ ನಾ ಈ ಮಾಧ್ಯಮದ ಮುಖಾಂತರ ಮಾತಾಡಲಿಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.